ಇಂದಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದಲ್ಲಿ ಆಚರಿಸುವ ನರಕ ಚತುರ್ದಶಿಯು ಯಾವಾಗ ಬಂದಿದೆ, ಇದರ ಪೌರಾಣಿಕ ಹಿನ್ನೆಲೆ ಏನು ಮತ್ತು ಆ ದಿನ ಅಭ್ಯಂಗ ಸ್ನಾನವನ್ನು ಏಕೆ ಮಾಡಬೇಕು, ಇದರಿಂದ ಸಿಗುವ ಶುಭ ಫಲಗಳೇನು ಎಂಬ ನರಕ ಚತುರ್ದಶಿಯ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ದೀಪಾವಳಿಯು ದೀಪಗಳ ಹಬ್ಬವಾಗಿದೆ. ಇದನ್ನು ಬೆಳಕಿನ ಹಬ್ಬವೆಂದು ಕರೆಯುತ್ತಾರೆ. ದೀಪಾವಳಿ ಎಂದರೆ ದೀಪಗಳ ಸಾಲು ಎಂದರ್ಥ. ಪ್ರತಿ ವರ್ಷ ಅಶ್ವಿನ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿಯಂದು ದೀಪಾವಳಿ ಪ್ರಾರಂಭವಾಗುತ್ತದೆ. ಅಶ್ವಿನ ಮಾಸದ ಕೊನೆಯ ದಿನ ಹಾಗೂ ಕಾರ್ತಿಕ ಮಾಸದ ಆರಂಭದ ದಿನದಂದು ಅತ್ಯಂತ ಸಡಗರ ಸಂಭ್ರಮದಿಂದ ಎಲ್ಲೆಡೆ ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ದೀಪಾವಳಿಯನ್ನು ಆಚರಿಸುವುದರಿಂದ ಮಹಾಲಕ್ಷ್ಮಿಯು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ ಎಂಬ ನಂಬಿಕೆಯಿದೆ. ತ್ರೇತಾಯುಗದ ಕಾಲದಲ್ಲಿ ದಸರಾ ಸಂದರ್ಭದಲ್ಲಿ ಶ್ರೀರಾಮನು ರಾವಣನನ್ನು ಸಂಹರಿಸಿ ಅಯೋಧ್ಯ ನಗರಕ್ಕೆ ಬಂದ ಸುದಿನವನ್ನು ದೀಪಾವಳಿ ಎಂದು ಆಚರಿಸಲಾಗುತ್ತದೆ. ದೀಪಾವಳಿಯು ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಮತ್ತು ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯದರ ವಿಜಯವಾಗಿದೆ. ಅಶ್ವಿನ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ನರಕ ಚತುರ್ದಶಿಯನ್ನು ಆಚರಿಸಲಾಗುತ್ತದೆ. ಭಾಗವತ್ ಪುರಾಣದ ಪ್ರಕಾರ ಹರಿದ್ವೇಷಿಯಾದ ಹಿರಣ್ಯಾಕ್ಷನೆಂಬ ಕ್ರೂರ ರಾಕ್ಷಸನ ಸಂಹಾರಕ್ಕಾಗಿ ಮಹಾವಿಷ್ಣು ವರಾಹ ಅವತಾರವನ್ನು ತಾಳಿದನು. ವಿಷ್ಣುವಿನ ಬೆವರು ಭೂಮಿಯ ಮೇಲೆ ಬಿದ್ದು ಭೌಮಾಸುರ ಅಥವಾ ನರಕಾಸುರನೆಂಬ ಅಸುರನ ಜನನವಾಗುತ್ತದೆ. ನರಕಾಸುರನು ಬೆಳೆದು ದೊಡ್ಡವನಾಗಿ ಪ್ರಾಗ್ಜ್ಯೋತಿಷಪುರದ ರಾಜನಾಗುತ್ತಾನೆ. ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನಾಚರಿಸಿ ತನ್ನ ತಾಯಿಯಿಂದಲೇ ತನಗೆ ಮರಣ ಸಂಭವಿಸಬೇಕೆಂದು ವರವನ್ನು ಪಡೆಯುತ್ತಾನೆ. ವರಗರ್ವಿತನಾಗಿ ಭೂಲೋಕಕ್ಕೆ ಕಂಟಕಪ್ರಾಯನಾಗುತ್ತಾನೆ. ಭೂಲೋಕದ ಎಲ್ಲ ರಾಜರನ್ನು ಗೆದ್ದು ಸ್ವರ್ಗಾಧಿಪತಿಯಾದ ಇಂದ್ರನನ್ನು ಸಹ ಗೆಲ್ಲುತ್ತಾನೆ. ಇಂದ್ರನನ್ನು ಸ್ವರ್ಗದಿಂದ ಹೊರಗಟ್ಟುತ್ತಾನೆ. ಇದಲ್ಲದೆ 16,000 ಹೆಣ್ಣು ಮಕ್ಕಳನ್ನು ಮತ್ತು ದೇವತೆಗಳನ್ನು ಸೆರೆಮನೆಯಲ್ಲಿಡುತ್ತಾನೆ. ಆ ಸಮಯದಲ್ಲಿ ಮಹಾವಿಷ್ಣು ಶ್ರೀಕೃಷ್ಣನ ಅವತಾರದಲ್ಲಿದ್ದುದರಿಂದ ಎಲ್ಲ ದೇವತೆಗಳು ಶ್ರೀಕೃಷ್ಣನ ಬಳಿ ಬಂದು ನರಕಾಸುರನನ್ನು ಸಂಹರಿಸು ಎಂದು ಕೇಳಿಕೊಳ್ಳುತ್ತಾರೆ. ಆಗ ಶ್ರೀಕೃಷ್ಣನು ಸತ್ಯಭಾಮ ಸಹಿತ ನರಕಾಸುರನ ವಧೆಗಾಗಿ ತೆರಳುತ್ತಾರೆ. ಸತ್ಯಭಾಮೆಯು ಭೂದೇವಿಯ ಅವತಾರವಾದ್ದರಿಂದ ನರಕಾಸುರನು ಬ್ರಹ್ಮದೇವನಲ್ಲಿ ತನ್ನ ತಾಯಿಯಿಂದ ತನ್ನ ಮರಣವಾಗಬೇಕು ಎಂಬ ವರವನ್ನು ಪಡೆದುದರಿಂದ ನರಕಾಸುರನನ್ನು ವಧೆಗೊಳಿಸಲು ಅನುಕೂಲವಾಗಲಿ ಎಂದು ಸತ್ಯಭಾಮೆಯನ್ನು ಶ್ರೀಕೃಷ್ಣನು ತನ್ನ ಜೊತೆ ಯುದ್ಧಕ್ಕೆ ಕರೆದೊಯ್ಯುತ್ತಾನೆ. ಶ್ರೀಕೃಷ್ಣ ಮತ್ತು ನರಕಾಸುರನ ಮಧ್ಯೆ ಯುದ್ಧ ಪ್ರಾರಂಭವಾಗುತ್ತದೆ. ದೀರ್ಘಕಾಲ ಇವರಿಬ್ಬರ ಮಧ್ಯೆ ಭೀಕರ ಯುದ್ಧ ಜರುಗುತ್ತದೆ. ಈ ಯುದ್ಧದಲ್ಲಿ ಯಾರೊಬ್ಬರೂ ಸೋಲುವುದಿಲ್ಲ.
ಆಗ ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಸತ್ಯಭಾಮೆಗೆ ಕೊಟ್ಟು ನರಕಾಸುರನನ್ನು ಸಂಹರಿಸುತ್ತಾರೆ. ಶ್ರೀಕೃಷ್ಣನು ನರಕಾಸುರನ ಬಂಧನದಲ್ಲಿದ್ದ 16,000 ಹೆಣ್ಣು ಮಕ್ಕಳನ್ನು ಮತ್ತು ದೇವತೆಗಳನ್ನು ಬಿಡುಗಡೆಗೊಳಿಸುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಸಂಹರಿಸಿ ಅವರನ್ನು ಬಂಧಮುಕ್ತಗೊಳಿಸಿದ ಸುದಿನವನ್ನು naraka chaturdashi ಎಂದು ಆಚರಿಸಲಾಗುತ್ತದೆ. ಇದು ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯದರ ವಿಜಯವಾಗಿದೆ ಮತ್ತು ಕತ್ತಲೆಯ ಮೇಲೆ ಬೆಳಕಿನ ವಿಜಯವಾಗಿದೆ. ನರಕಾಸುರನು ಸಾವನ್ನಪ್ಪುವ ಮುನ್ನ ಶ್ರೀಕೃಷ್ಣನ ಬಳಿ ಒಂದು ವರವನ್ನು ಕೇಳುತ್ತಾನೆ. ಅದೇನೆಂದರೆ, ತಾನು ಮರಣ ಹೊಂದಿದ ಈ ದಿನದಂದು ಯಾರೆಲ್ಲ ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೋ ಅವರಿಗೆಲ್ಲ ನರಕವು ಪ್ರಾಪ್ತಿಯಾಗಬಾರದು ಎಂದು. ಚತುರ್ದಶಿಯ ದಿನ ಬೆಳಗಿನ ಜಾವ ನರಕಾಸುರನನ್ನು ವಧಿಸಿ ದ್ವಾರಕೆಗೆ ವಾಪಸಾದ ಶ್ರೀಕೃಷ್ಣನಿಗೆ ನಂದನು ಅಭ್ಯಂಗ ಸ್ನಾನವನ್ನು ಮಾಡಿಸುತ್ತಾನೆ. ಮಹಿಳೆಯರೆಲ್ಲ ಶ್ರೀಕೃಷ್ಣನಿಗೆ ದೀಪಗಳ ಆರತಿಯನ್ನು ಬೆಳಗುತ್ತಾರೆ. ಅಂದಿನಿಂದ ದುಷ್ಟ ಸಂಹಾರದ ಸಂಭ್ರಮಕ್ಕಾಗಿ ನರಕ ಚತುರ್ದಶಿಯ ದಿನ ಜನರೆಲ್ಲರೂ ಸೂರ್ಯೋದಯಕ್ಕೂ ಮುನ್ನ ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ. ಈ ಪದ್ಧತಿಯನ್ನು ಆಚರಣೆ ಮಾಡದವರು ನರಕಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ನರಕ ಚತುರ್ದಶಿಯು ಈ ವರ್ಷ ಅಂದರೆ 2025ರಲ್ಲಿ ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಬಂದಿದೆ. ನರಕ ಚತುರ್ದಶಿಯ ಹಿಂದಿನ ದಿನವಾದ ತ್ರಯೋದಶಿಯ ದಿನವನ್ನು ನೀರು ತುಂಬುವ ಹಬ್ಬ ಎಂದು ಕರೆಯುತ್ತಾರೆ. ಆ ದಿವಸ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೀರನ್ನು ತುಂಬಿಸಿ ಮರುದಿನ ಸ್ನಾನಕ್ಕೆ ಸಿದ್ಧಪಡಿಸುತ್ತಾರೆ. ಮರುದಿನ ಅಂದರೆ ನರಕ ಚತುರ್ದಶಿಯ ದಿವಸ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಪಾತ್ರೆಗಳಲ್ಲಿ ಶೇಖರಿಸಿಟ್ಟ ನೀರನ್ನು ಕಾಯಿಸಿ ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ. ಅಭ್ಯಂಗ ಸ್ನಾನವೆಂದರೆ ಸಂಪೂರ್ಣ ದೇಹಕ್ಕೆ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನವನ್ನು ಮಾಡುವುದು ಎಂದರ್ಥ. ನರಕ ಚತುರ್ದಶಿಯ ದಿನ ತೈಲದಲ್ಲಿ ಮಹಾಲಕ್ಷ್ಮಿಯು ಮತ್ತು ನೀರಿನಲ್ಲಿ ಗಂಗಾಮಾತೆಯು ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ನರಕ ಚತುರ್ದಶಿಯ ದಿವಸ ಅಭ್ಯಂಗ ಸ್ನಾನವನ್ನು ಮಾಡಿದರೆ ಆಯಸ್ಸು ಆರೋಗ್ಯ ವೃದ್ಧಿಸುತ್ತದೆ ಮತ್ತು ಎಲ್ಲ ಪಾಪಗಳು ನಿವಾರಣೆಯಾಗುತ್ತವೆ. ಅಭ್ಯಂಗ ಸ್ನಾನದ ನಂತರ ಹೊಸ ಬಟ್ಟೆಯನ್ನು ಧರಿಸಿ ದೇವರನ್ನು ಪೂಜಿಸಿ ಹಿರಿಯರಿಗೆ ನಮಸ್ಕರಿಸಿ ಸಿಹಿ ತಿಂಡಿಗಳನ್ನು ತಿಂದು ಸಂಭ್ರಮಿಸುತ್ತಾರೆ. ಮಕ್ಕಳೆಲ್ಲ ಪಟಾಕಿಗಳನ್ನು ಸಿಡಿಸಿ ಖುಷಿಪಡುತ್ತಾರೆ. ಸಾಯಂಕಾಲ ಮನೆಯ ಬಡತನ, ಅಂಧಕಾರ, ಅಜ್ಞಾನವನ್ನು ಹೋಗಲಾಡಿಸಲು ದೀಪಗಳನ್ನು ಹಚ್ಚುತ್ತಾರೆ. ಹೀಗೆ ನೀವು ತನುಮನ ಧನದಿಂದ ನರಕ ಚತುರ್ದಶಿಯನ್ನು ಆಚರಿಸಿ ಅಭ್ಯಂಗ ಸ್ನಾನವನ್ನು ಮಾಡಿ ಆಯಸ್ಸು ಆರೋಗ್ಯವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.